ಇಲ್ಲಿವರೆಗೂ ಪಡಬಾರ್ದು ಕಷ್ಟಪಟ್ಟು ಪಡೆದುಕೊಂಡು ಬಂದಿರುವ ಈ ಮಾಂಗಲ್ಯ ಆ ದುಷ್ಟರ ಕುತಂತ್ರದಿಂದ ಮಣ್ಣು ಪಾಲಾಗಿ ಹೋಗಬಹುದೇ? ಪ್ರತ್ಯಕ್ಷ ಕಂಡರು ಕೂಡ ಪ್ರಮಾಣಿಸಿ ನೋಡದೆ ನನ್ನ ಗಂಡ ನನಗೆ ಜಾರಣಿ ಪಟ್ಟ ಕಟ್ಟಿ ಮನೆಯಿಂದ ಹೊರ ಹಾಕಿದ್ದಾರೆ. ಗಂಡನಿಗೆ ಬೇಡದ ನಾನು ಈ ಭೂಮಿ ಮೇಲೆ ಬದುಕಿದ್ದ ಪ್ರಯೋಜನವೇನಿದೆ? ಇಲ್ಲ, ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಲೇಬಾರ್ದು. ಹೌದು, ನಾನ್ ಸಾಯ್ಬೇಕು. ಹೌದು, ನಾನ್ ಸಾಯ್ಲೇಬೇಕು.
ಸಾಯಬೇಕೆನ್ನುವ ವಿಚಾರ ನಿನಗೆ ಏಕೆ ಹೇಳೆ? ಬಡತನದಲ್ಲಿ ಬೆಂದು ಗಂಡನಿಂದ ಕೆಟ್ಟ ಅಪವಾದನ ಹೊತ್ತುಕೊಂಡು ಮನೆಯಿಂದ ಹೊರ ಬದ್ದ ನಿನ್ನಂತ ಸಾಕಷ್ಟು ಹೆಣ್ಣುಗಳನ್ನು ಕಾಪಾಡಿ ಕರೆದುಕೊಂಡು ಹೋಗಲು ಸದಾ ಸಿದ್ಧನಿರುವನು ಈ ಗಂಡಿಂದೆಯ ಗಂಡು.
ಯಾರ್ ನೀವು? ಈ ನಿರ್ಜನವಾದ ಪ್ರದೇಶದಲ್ಲಿ ಮತ್ತೇಕೆ ನಿಮ್ಮ ಆಗಮನ?
ಆಗಮನ ಏ ಭಯಪಡಿದ್ರು ಬೆಳಗ್ಗೆ ಎಲ್ಲವನ್ನು ಕಳೆದುಕೊಂಡು ಅನರ್ಥವಾಗಿರುವ ನಿನ್ನನ್ನು ಕರೆದುಕೊಂಡು ಕಾಪಾಡಲು ಸದಾ ಸಿದ್ಧನಿರುವನು ಗ ಈ ಅಂಕಟ್ಟಗೌಡ.
ಎಲ್ಲೋ ನೀಚ, ನೀನು ಅನಾಥ ರಕ್ಷಕನಲ್ವೋ? ನಮ್ಮಂತ ಅಮಾಯಕರನ್ನು ಭಕ್ಷಿಸಲು ಬಂದಿರೋ ಭೂತ ನೀನು.
ಭೂತ ಏ ಲೇ ರೇವತಿ, ನೀನೊಬ್ಬರು ಕೈರ ಗಂಡ ಕೈರ ಗಂಡಿನಿಂದ ಪ್ರೀತಿ ಪ್ರೇಮ ಕಾಣದೆ ಸೂರ್ಯ ಎಂಬ ಪಟ್ಟವನ್ನು ಕಟ್ಟಿಸಿಕೊಂಡು ಮನೆಯಿಂದ ಹೊರ ಬೆಟ್ಟ ಜಾರಲಿ ನೀನು. ನಿನ್ನಂತ ಜಾರಲಿ ಹೆಣ್ಣನ್ನು ನನ್ನಂತ ಬಕಾಸುರ ಭಕ್ಷಿಸಿದ ತಪ್ಪ.
ಏನೋ ಭಂಡ, ನಿನ್ನ ತಮ್ಮನ ಮೋಸದ ಆಟಕ್ಕೆ ಬಲಿಯಾಗಿ ನನ್ನ ಗಂಡ ನನಗೆ ಸಂಶಯದ ಸುಳಿಯನ್ನು ಕಟ್ಟಿ ಮನೆಯಿಂದ ಇಂದು ಹೊರ ಹಾಕಿರ್ಬೋದು. ಇವತ್ತಲ್ಲ ನಾಳೆ ಆದ್ರೂ ಸತ್ಯ ಗೊತ್ತಾಗಿ ಮತ್ತೆ ಸತಿ ಅಂತ ಸ್ವೀಕಾರ ಮಾಡಿಕೊಳ್ಳಲು ಬಂದೇ ಬರುತ್ತಾರೆ. ಆ ಭರವಸೆ ನನಗಿದೆ.
ಭರವಸೆ ಏ ಲೇ ರೇವತಿ, ನೀನೊಬ್ಬಳು ಪತ್ತಿಗೆ ಬೇಡವಾದ ಹೆಣ್ಣು, ಪ್ರಪಂಚಕ್ಕೆ ಬೇಡವಾದಂತೆ ಸೋಮನೆ ಹಸಿವಿನಿಂದ ಅಡಿದು ಹುಚ್ಚಿಯಾಗಿ ಸಾಯುವುದಕ್ಕಿಂತ ಕೊರಳಲ್ಲಿರೋ ತಾಳಿಯನ್ನು ಬಿಚ್ಚಿ ಈ ಕಟ್ಟುಗಳು ಮೆಚ್ಚಿ ಸುಖ ಕೊಡಬಾರದೆ ಈ ಶ್ರೀಮಂತನ ಸೋಳಿಯಾಗಿ.
ಎಲ್ಲ ಅವಿವೇಕಿ, ಪವಿತ್ರವಾದ ಅರಿಶಿನದ ನೀರು, ಮುತ್ತೈದೆಯರ ಹರಕೆ, ಹಿರಿಯರ ಆಶೀರ್ವಾದದಿಂದ ನನ್ನ ದೇವಮಾನ ಕಟ್ಟಿದ ಈ ಮಾಂಗಲ್ಯವನ್ನು ಬಿಚ್ಚಿ ನಿನ್ನಂತ ಕಾಮದ ಪಿಶಾಚಿಗೆ ನಾನು ಸೂಳೆ ಆಗ್ಬೇಕೇನೋ? ಮರ್ಯಾದೆಯಿಂದ ದಾರಿ ಬಿಡು. ಈ ವಿಷಯವೇನಾದ್ರೂ ನನ್ನ ಮೈದುನ ನಿನಗೆ ಗೊತ್ತಾದ್ರೆ ನಿನ್ನ ಹಣೆಗೆ ಒದ್ದು ಬುದ್ಧಿ ಕಲಿಸದೆ ಬಿಡುವುದಿಲ್ಲ ನನ್ನ ಮೈದುನ ರಾಯ.
ಲೇ ರೇವತಿ, ಇವನು ವೆಂಕಟಗೌಡ ಕಂಡ ಹೆಣ್ಣಿನ ಮೇಲೆ ಕಣ್ಣು ಹಾಕೋದಿಲ್ಲ, ಕಣ್ಣು ಹಾಕಿದ ಹೆಣ್ಣನ್ನು ಕೈಯೇ ಬಿಡುವುದಿಲ್ಲ. ನಿನ್ನ ಮೈದಿನ ರಾಯ ಅಲ್ಲ, ಅವನಂತ ಹತ್ತು ಮಂದಿ ಬಂದರು ನಾನು ನಿನ್ನ ಶೀಲವನ್ನು ಸವಿಯಲೇ ಬಿಡುವುದಿಲ್ಲ. ಬಾರ್ಲೇ ಬಂದ ಹೆಣ್ಣೆ ಬಾ.
ಕೈ ಬಿಡೋ ಪಾಪಿ, ಹಣದ ಕಾಮದ ಪಿತ್ತ ನೆತ್ತಿಗೇರಿದ ಈ ನಿನ್ನ ಕಾಮದ ಉಸಿರನ್ನು ಈ ಪತಿವ್ರತೆಗೆ ಬಡಿಸಲು ಬಂದಿದ್ಯಾ ಆದ್ರೆ ಕಾಲಲ್ಲಿರೋ ಚಪ್ಪಲಿನ ಕೈಯಲ್ಲಿ ತೆಗೆದುಕೊಳ್ಳವೇ?
ಲೇ ರೇವತಿ, ಏನಂದ್ರೆ ಹೊತ್ತು ಸೂಳೆ, ದಿನನಿತ್ಯ ನಿನ್ನಂತ ಸುಂದರ ಸೊಕ್ಕಾಲಗಳನ್ನೇ ಸರಸ ಸಲ್ಲಪ್ಪ ಆಡುವ ಈ ರಸಿಕನಿಗೆ ಚಪ್ಪಲಿ ತಂದು ಬಗಲಿಗೆ ಹಾದ್ರದವರೇ. ರೇವತಿ, ಇವನು ಛಲದಲ್ಲಿ ಚಾರಿತ್ರ್ಯವನ್ನು ಮೀರಿಸಿದವನು, ನಿನ್ನ ದೇಹ ಸುಖ ಪಡೆಯಬೇಕೆಂದು ಬಂದಿರುವವನು. ನನ್ನ ಪ್ರಾಣ ಇಲ್ಲೇ ಹೋದ್ರೂ ಸರಿ, ನಿನ್ನ ಮಾನಹಾನಿ ಪಡೆಯಲೇ ಬಿಡುವುದಿಲ್ಲ. ಅಲ್ಲೇ ಬಂದ ಹೆಣ್ಣೆ
ಏಯ್, ದೂರ ಸರಿಯೋ ಕಾಮದ ಪಿಶಾಚಿ. ಕಾಡರಿವಿಲಿ ಸಿಕ್ಕಿರುವ ಒಂದು ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ತೋರಿಸಲು ಬಂದಿರುವೆ ಅಲ್ಲ, ನೀನು ನಿಜವಾದ ಗಂಡಸೇ ಆಗಿದ್ರೆ ನನ್ನ ಮೈದುನನ ಮುಂದೆ ತೋರಿಸೋ ನಿನ್ನ ಗಂಡಸ್ತಿಕೆಯನ್ನು.
ಗಂಡಸ್ಥಳ. ಲೇ ರೇವತಿ, ಗಂಡಸ್ಥಾನ ತೋರಿಸಲು ಹೆಣ್ಣಿನ ಮೇಲೆ ವಿನಃ ಗಂಡಿನ ಮೇಲಿಲ್ಲ. ಈ ವೆಂಕಟಗೌಡ ತೋರಿಸುವ ಗಂಡಸ್ಥಾನ ನಿನ್ನ ಹೊಟ್ಟೆಯಲ್ಲಿ ಪೆಂಡ ಬೆಳೆದ ಪ್ರಪಂಚಕ್ಕೆ ಬೆಳಕಾಗುವಂಥದ್ದು. ಸೋಮನೆ ಕಾಲ ಹರಣ ಮಾಡಿ ಬಲಕಾಲದ ಬಟ್ಟೆಯನ್ನು ಬಿಚ್ಚಿಸಿಕೊಳ್ಳುವ ಈ ದನಿಯ ಕೈಯಿಂದ.
ನೋಡಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಈಗಾಗ್ಲೇ ನನ್ನ ಗಂಡನಿಂದ ಸುಳ್ಳು ಅಪವಾದ ಹೊತ್ತುಕೊಂಡು ಮನೆಯಿಂದ ಹೊರ ಬಂದಿರುವ ನಾನು ನೊಂದು ಬೆಂದು ಸಾಯುವ ಸ್ಥಿತಿಯಲ್ಲಿದ್ದೇನೆ. ಮತ್ತೆ ನನ್ನ ಮೇಲೆ ಬಲ ಪ್ರಯೋಗ ಮಾಡಲು ಬರಬೇಡಿ. ಬೇಕಿದ್ರೆ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಕಾಲು ಏ ಕಾಲಿನ ಕುಣಿಸಿ ಕೈ ಬಿಡುವಲ್ಲ ಈ ವೆಂಕಟಗೌಡ. ಬಲತ್ಕಾರ ಬೇರೆ ಅಂದ್ರೆ ಅದು ಪ್ರೇಮ, ಪ್ರೇಮದಿಂದ ಪ್ರಯೋಗಿಸುವ ಒಂದು ಪ್ರೇಮ ಕಾವ್ಯವನ್ನು.
ಅಂದ್ರೆ ಅಂದ್ರೆ
ನೋಡು ದೇವತಿ, ನೋಡು ದೇವತಿ, ನಿಲ್ಸಿದ ಈ ದಾರಿಯಲ್ಲಿ ನಿನ್ನನ್ನು ಹೊತ್ತುಕೊಂಡು ಹೋಗಿ ನಿನ್ನ ಶೀಲ ಹಾಳ ಮಾಡಿದ್ರು. ನಿನ್ನ ಶೀಲ ಕಾಪಾಡಲು ಇಲ್ಲಿ ಯಾರೂ ಬರುವುದಿಲ್ಲ. ಯಾಕೋ ನನ್ನ ಮನಸ್ಸು ನಿನ್ನ ಮೇಲೆ ಕರುಣೆ ತೋರುತ್ತದೆ. ಅದಕ್ಕೆ ಕಾಮದ ಹಸಿರ ಹತ್ತೊಂದು ಮನೆಯಿಂದ ಈ ಗೌಡನ ದೇಹವನ್ನು ನಿನ್ನ ಹಾಲಿನಿಂದ ದಣಿಸು ಅನ್ನುತ್ತದೆ.
ತೀವ್ರಿ, ಎಂತ ಪರಿಸ್ಥಿತಿಯನ್ನು ತಂದೊಡ್ಡಿದೆ ಈ ನನ್ನ ಪಾಲಿಗೆ. ನನ್ನ ಗಂಡನಿಂದ ಪರಿಗಣಿಸಿ ಮತ್ತೆ ಈ ಕಾಮಕನನ್ನು ನನಗೆ ಬೆನ್ನು ಹತ್ತಿಸಿದೆಯಾ? ಇವನು ಹೇಳಿದಂತೆ ನಾನು ನಡೆದುಕೊಳ್ಳದೆ ಹೋದ್ರಿ ನನ್ನ ಗಂಡನಿಗಾಗಿ ಮೀಸಲಿಟ್ಟಿರುವ ಈ ಶೀಲ ಎನ್ನುವ ಬುತ್ತಿ ನಾಯಿ ಮುಟ್ಟಿದ ಎಂಜಲ ದೇಡೆ ಆಗುವುದಂತೂ ಗ್ಯಾರಂಟಿ ಇಲ್ಲ. ಇವನು ಹೇಳಿದಂತೆ ಕೇಳಿ ನಾನಿಲ್ಲಿಂದ ಪಾರಾಗುವುದೇ ಒಳ್ಳೇದು.
ಯಾಕೆ ರೇವತಿ ಪೆಟ್ಟಲು ಉಳಿ ಮೈ ಮೇಲೆ ಬಿದ್ದಂತೆ ಯೋಚನೆ ಮಾಡ್ತಿದ್ಯಲ್ಲ? ಕೈ ಹಿಡಿದ ಕುಡಿಯುವ ಆಸೆ ನಿನಗಿಲ್ಲವೇ? ಹಾಗಿದ್ರೆ ಹೇಳಿಬಿಡು, ಒಂದು ಕ್ಷಣದಲ್ಲಿ ಉಂಡು ಮುಗಿಸುವೆ ಈ ನಿನ್ನ ದೇಹ ಸುಖವನ್ನು.
ನಾನು ಯಾವುದೇ ತಪ್ಪನ್ನು ಮಾಡದೇ ಇದ್ರು ಕೂಡ ನನ್ನ ಗಂಡ ನನಗೆ ನೂರಾರು ಕೆಟ್ಟ ಶಬ್ದಗಳನ್ನಾಡಿ ಮನೆಯಿಂದ ಜಾರನಿ ಪಟ್ಟ ಕಟ್ಟಿ ಹೊರ ಹಾಕಿದ್ದಾರೆ. ನಿಮ್ಮ ಜೊತೆ ನಾನು ಹಾಡಿ ಕುಣಿಯುವುದನ್ನು ನೋಡಿ ಈ ಸಮಾಜದ ಜನ ನಾನು ಕೆಟ್ಟವಳಂತ ಕೈ ಮಾಡಿದ್ರು ಪರವಾಗಿಲ್ಲ, ನಾನು ನಿಮ್ ಜೊತೆ ಹಾಡಿ ಕುಣಿತೀನಿ.
ಒಂದು ಅಪರೂಪದ ಗಾನ ಇದು ನಮ್ಮ ಅನುರಾಗ, ಯಾನ ಇದು ಒಂದು ಅಪರೂಪದ ಗಾನ ಇದು ನಮ್ಮ ಅನುರಾಗ, ಯಾನ ಇದು ಇಲ್ಲ ಅವಮಾನವು, ಇಲ್ಲ ಅವಮಾನವು ಈ ನಮ್ಮ ಅನುರಾಗದಿ.
ಆರಂಭದಿಂದ ಆರಂಭಗೊಂಡ ಆಲೋಚನೆ ಆಲಾಪನೆ ವಿವೇಚನೆ. ಆಕ್ಷೇಪಣೆ ಇಲ್ಲ, ಆರೋಪಣೆ ಇಲ್ಲ, ಈ ನಮ್ಮ ಅನುರಾಗದಿ ಒಂದು ಅಪರೂಪದ ಗಾನ ಇದು ನಮ್ಮ ಅನುರಾಗದ ಇದು. ಲಾ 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 ಲಾ.
ಕಾಮನಂತೆ ಹೊಳೆಯುತ್ತಿರುವ ಈ ನಿನ್ನ ಅಂದವನ್ನು ಕಣ್ಣಿಂದ ನೋಡಿ ಕೈ ಮುಟ್ಟಿ ಕೈ ಬಿಡಬೇಕೆಂದು ಮಾಡಿದೆ. ನಿನ್ನ ಕೈ ನನ್ನ ಕೈಗೆ ಪರಿಚಯವಾದ ಕಾಮದ ನೆತ್ತಿಗೇರಿ ಬತ್ತು ಕಳೆಯನ್ನು ಬೆಟ್ಟು ಓಡಿಸಬೇಕನ್ನುತ್ತದೆ. ಈ ನಿನ್ನ ದೇಹವನ್ನು ಮುಟ್ಟಿ ಬಾರಲೇ ಬಾ.
ಲೇ ಕೂತ ಕೈ ಬಿಡೋಳೋಣ ಇಲ್ಲ ಚೊಟ್ಟು ಬಿಸಾಕಿ ಬಿಡಬಲೇ ನಿನ್ನ ಕೆಟ್ಟ ದೇಹವನ್ನು.
ಏ ಯಾರಲೇ ನೀನು?
ಸಮಾಜದಲ್ಲಿ ಒಳ್ಳೆ ಮುಖವಾಡವನ್ನು ಧರಿಸಿ ಮನದಲ್ಲಿ ಕೆಟ್ಟ ಭಾವನೆಯನ್ನು ತುಂಬಿಕೊಂಡು ಕಂಡವರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೆಟ್ಟ ಅವಿವೇಕಿಗಳನ್ನು ಅರಬೆತ್ತಲೆಯಾಗಿ ಎಳೆದು ಒಯ್ಯಲು ಬಂದಿರೋ ಪಿ ಎಸ್ ಐ ರುದ್ರ.
ರುದ್ರ? ಏ P S I Rudra. ಲೇ ರುದ್ರ, ಇವನು ವೆಂಕಟಗೌಡ. ಇಲ್ಲಿ ನಾನೇ ಮಾಡಿದ್ದೆ ಮಾರ್ಗ. ತಿಂಗಳಿಗೆ ಬರುವ ಸಂಬಳವನ್ನು ತೆಗೆದುಕೊಂಡು ಕಣ್ಣಿಗೆ ಕಂಡಿದ್ದು ಕಾಣದಂತೆ ಹೊರಟು ಹೋಗು. ಇಲ್ಲ ನಿನ್ನ ಮೈ ಮೇಗಿರುವ ಬಟ್ಟೆನೂ ಉಳಿಯೋದಿಲ್ಲ, ನಿನ್ನ ಜೀವನೂ ಉಳಿಯೋದಿಲ್ಲ.
ಲೇ ವೆಂಕಟಗೌಡ, ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ, ಬಟ್ ಪೋಸ್ಟ್ ಆಫೀಸಿಗಲ್ಲ. ಟ್ರಾನ್ಸ್ಫರ್ ಟೈಪ್ ಆಗೋದ್ರೊಳಗೆ ಅಣ್ಣ ತಮ್ಮನ್ ಚಟ್ಟ ಕಟ್ತೀನಿ. ಲೇ ಗೌಡ, ನಾನು ಮೈ ಮೇಲೆ ಬಟ್ಟೆ ಬಿಚ್ಚುವುದಕ್ಕೆ ನೀನೇನು ನನ್ನ ಮೇಲೆ ಅಧಿಕಾರಿನೂ ಅಲ್ಲ, ನನ್ನ ಜೀವ ತೆಗೆಯುವುದಕ್ಕೆ ನನ್ನನ್ನು ಸೃಷ್ಟಿಸಿ ಭೂಮಿಗೆ ಬಿಟ್ಟ ಶಿವನೂ ಅಲ್ಲ. ಒಳ್ಳೆ ಮಾತಿನಿಂದ ನೀ ಹೆಣ್ಣಿನ ಹತ್ರ ಕ್ಷಮೆ ಕೇಳಿಕೊಂಡು ಹೊರಟು ಹೋದ್ರೆ ಸರಿಯಾ? ಇಲ್ಲ, ನಾಳೆ ಸಾಯಬೇಕಾದ್ರೆ ಇವತ್ತೇ ಸಾಯಬೇಕಾಗುತ್ತದೆ ರುದ್ರನ ಕೈಯಲ್ಲಿ.
ಏನೇ ಏ ಲೇ ರುದ್ರ, ನನ್ನನ್ನು ಏನಂತ ತಿಳಿದುಕೊಂಡಿದ್ಯಾ ಮಗನೇ? ಮೈ ಮೇಲೆ ಕಾಕಿ ಬಟ್ಟೆ ಬಂದ ಮಾತ್ರಕ್ಕೆ ನಿನಗೇನು ನೂರಾಳಿಯ ಬಲ ಬಂದಂತಾಯ್ತಾ? ಈ ಹೆಣ್ಣಿನ ಹತ್ರ ಕ್ಷಮೆ ನಾನು ಕೇಳಬೇಕಾ? ಈಗ ನಿನ್ನ ಸಾವು ನನ್ನ ಕೈಯಲ್ಲಿದೆ. ಅದು ಹೇಗೆ ಉಳಿಸಿಕೊಳ್ಳುತ್ತೀಯೋ ಉಳಿಸಿಕೋ.
ಏ ವೆಂಕಟಗೌಡ, ಮಣಿಯಾಗ ದುಡ್ಡು ಐತೆ, ಮೈಯಾಗ ಪಗರ್ ಐತೆ, ಬಂದೂಕದಾಗ ಬುಲೆಟ್ ಐತೆ ಅಂತ ಕಂಡವ್ರ ಮೇಲೆ ಗುಂಡ ಹಾರಿಸಿದ್ರ ನಿನ್ನ ರುಂಡನ ತೆಗಿತಾನಲ್ಲ ಈ ಅಶೋಕ ಚಕ್ರವರ್ತಿ.
ಚಕ್ರವರ್ತಿ, ಲೇ ಚಕ್ರವರ್ತಿ, ಈ ಕಟ್ಕೊಂಡು ಅಂದ್ರೆ ಮಕ್ಕಳಾಡುವ ಚಂದನ ತಿಳಿದುಕೊಂಡಿದ್ಯಾ? ಸೋಮನೆ ಬಂದ ದಾರಿಗೆ ಸೊಂಕವಿಲೆಂದು ಹೊರಟು ಹೋಗು. ಇಲ್ಲ ನಿನ್ನ ದೇಹವನ್ನು ಸಿಡಿ ರಕ್ತವನ್ನು ಕುಡಿತಾನೆ ಈ ವೆಂಕಟಗೌಡ.
ರಕ್ತವನ್ನು ಯಾ ಏ ಗೌಡ, ಇವನು ಚಕ್ರವರ್ತಿ ಕಣ. ಮಾಡಲಾರ ಹೊಲಕ ಕೆಲಸವನ್ನು ಮಾಡಿ ನನ್ನ ರಕ್ತವನ್ನು ಕುಡಿತೀನಿ ಅಂದ್ಯಾ ಕೊತ್ತೆ. ನಿನ್ನ ಕೊಬ್ಬಿದ ದೇಹವನ್ನು ಸೀಳಿ ಈ ಭೂತಾಯಿಗೆ ನೆತ್ತರ ಚಲ್ಲದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ ಲೇ ಗೌಡ.
ನಿಂತುಕೋ ಚಕ್ರವರ್ತಿ, ಇವನನ್ನು ಈ ರೀತಿ ಕೊಲೆ ಮಾಡಿದರೆ ಇವನಿಂದ ಹಾಳಾದ ಬಡವರ ಬಾಳು ಕೊನೆಯವರೆಗೆ ಕಣ್ಣೀರಿನಲ್ಲಿ ಕೈ ತೊಳೆಬೇಕಾಗುತ್ತದೆ. ಅದಕ್ಕೆ ಇವನನ್ನು ಕಾನೂನಿಗೆ ಒಪ್ಪಿಸಿ ಇವನಿಂದ ರೈತರ ಆಸ್ತಿ ಪಾಸ್ತಿ ಮರಳಿ ಕೊಡಿಸೋಣ.
ಜಾಸ್ತಿ ಲೇ ರುದ್ರ, ನಿನ್ನ ಮೈ ಮೇಲೆ ಕಾಕಿ ಬಟ್ಟೆ ಬಂದ ಮಾತ್ರಕ್ಕೆ ನೀನೇನು ರೈತರ ಪಾಲಿನ ದೇವರಲ್ಲ. ನಾಳೆ ಬೆಳಕು ಹರಿಯುವುದರೊಳಗೆ ನಿನ್ನ ಮೈ ಮೇಲೆ ಕಾಕಿ ಬಟ್ಟೆಯನ್ನು ಬಿಚ್ಚಿಸಿ ಮೊದಲಿನಂತೆ ಕಂಡವರ ಕೈಯಲ್ಲಿ ಕೂಲಿ ಆಳದ ದುಡಿಯಕ್ಕೆ ಹಚ್ಚದಿದ್ರೆ ನನ್ನ ಹೆಸರು ವೆಂಕಟ್ ಗೌಡನೇ ಅಲ್ಲ. ಬರುತ್ತೇನೆ.
ಲೇ ಗೌಡ, ನಾಳೆ ಬೆಳಕಳೆದ್ರೊಳಗ ನನ್ನ ಬಗ್ಗೆ ತಿಳ್ಕೊಳಕ್ಕೆ ನೂರಾರು ಜನ ಇರ್ತಾರ, ನಿನ್ನ ಬಗ್ಗೆ ತಿಳ್ಕೊಳಕ್ಕೆ ಯಾರು ಇರಲ್ಲ. ಯೋಚನೆ ಮಾಡಲೇ ಗೌಡ, ಹೋಗಲೇ ಗೌಡ ಹೋಗು.
ಹೋಗು ಗೌಡ ಹೋಗು. ಇದುವರೆಗೂ ಬಿಬಿ ಪೊಲೀಸ್ ಕವಿಗಳು ನಿನ್ನ ಕಾರ್ಯಸ್ಥಾನದ ಆರ್ಭಟವನ್ನು ಇಟ್ಟಿರಬಹುದು, ಬಟ್ ಈ ನಾಟಕದ ಅಂತ್ಯದಲ್ಲಿ ನಿನ್ನಂತ ನೂರಾರು ಖಳನಾಯಕರು ಬಂದರು ನನ್ನಂತವನ ಹೋರಾಟಕ್ಕೆ ನಿನ್ನ ಘಟ್ಟ ಹರಿಲೇಬೇಕು. ಹಾ ರುದ್ರ, ನೀನು ರೇವತಿಯನ್ನು ಕರೆದುಕೊಂಡು ಮನೆ ಕಡೆಗೆ ನಡಿ. ನಾನು ರೇವತಿಯನ್ನು ಹುಡುಕಿಕೊಂಡು ಬಂದು ಇವರಿಬ್ಬರ ಸಂಸಾರವನ್ನು ಒಂದುಗೂಡಿಸಿ ಆ ನಂತರ ದುಷ್ಟರ ವಿರುದ್ಧ ಹೋರಾಟ ಮಾಡೋಣ.
ಚಕ್ರವರ್ತಿ, ನಾನು ನೀನು ಅಣ್ಣತಮ್ಮ, ಅಕ್ಕನ ಕೈಯಿಂದ ಒಂದು ಡ್ಯಾನ್ಸ್ ಮಾಡಿಲ್ಲ, ಈಗಲಾದ್ರೂ ಒಂದು ಡ್ಯಾನ್ಸ್ ಮಾಡೋಣ. ಅಕ್ಕ, ನಮಗೋಸ್ಕರ ಒಂದು ಹಾಡನ್ನು ಹಾಡಬಾರದೆ?
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರ ಬಂದರೆ ನಾಚಲಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರ ಬಂದರೆ ನಾಚಲಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೆದೆ ಒಳಗೆ ನಮ್ಮೊಳಗೆ ನಮ್ಮೊಳಗೆ ಸಾವಿರ ಕನಸುವಿದೆ, ಕನಸೊಳಗೆ ಪ್ರತಿ ಮನಸೊಳಗೆ ಆ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲವೇ ಸ್ವರ್ಗವಿನಾಟಿ ಸಂಸಾರ.
ಚಕ್ರವರ್ತಿ, ಆಯ್ತು, ನಾನು ಅಕ್ಕನನ್ನು ಕರೆದುಕೊಂಡು ಮನೆಗೆ ಹೋಗುತ್ತೇನೆ, ನೀನು ಅಣ್ಣನನ್ನು ಕರೆದುಕೊಂಡು ಬಾ, ನಾವಿನ್ನು ಹೋಗುತ್ತೇವೆ. ಅಕ್ಕ, ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಬಾಳು ಬಂಗಾರವಾಗುತ್ತದೆ.
ಲೇ ಪ್ರತಾಪ್ ಶಿವ, ಗಂಡೊಳ್ಳ ಗರತಿ ರೇವತಿ ಬಾಳಿನಲ್ಲಿ ನೀನು ಕಲಿಯುಗದ ಶಕುನಂತೆ ಕಾಡಿ ಅವರ ಸಂಸಾರವನ್ನು ಚಿತ್ರ ವಿಚಿತ್ರ ಮಾಡಿದ ಕೊತ್ತ. ಮೊದಲು ನಿನ್ನನ್ನು ಸ್ವರ್ಗಕ್ಕೆ ಕಳಿಸಿ ಆ ನಂತರ ನನ್ನ ಗೌಡನು ವೆಂಕಟಗೌಡನ ದರ್ಪವನ್ನು ಧ್ವಂಸ ಮಾಡಿ ನಿಮ್ಮ ವಂಶವನ್ನು ನಿರ್ವಂಶ ಮಾಡದಿದ್ದರೆ ಯಾ ನನ್ನ ಹೆಸರು ಛಲವಂತರನ್ನ ಚಕಾಮಿಕಿ ಮಾಡುವ ಚಕ್ರವರ್ತಿನೇ ಅಲ್ಲ.